ನಮಸ್ಕಾರ, the deep ಡೈವ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ಅಂದ್ರೆ ನಮ್ಮೆಲ್ಲರಿಗೂ ಸಂಬಂಧಿಸಿದ್ದು ವಯಸ್ಸಾಗುವಿಕೆ. ನಾವು ನೋಡ್ತೀವಲ್ವಾ, ಒಂದೇ ವಯಸ್ಸಿನ ಇಬ್ಬರಲ್ಲಿ ಒಬ್ರು ತುಂಬಾ ಯಂಗ್ ಆಗಿ ಕಾಣ್ತಾರೆ.
ಹ್ಮ್ ಇನ್ನೊಬ್ಬರು ಅವ್ರಿಗಿಂತ ದೊಡ್ಡೋರ್ ಥರ ಕಾಣ್ತಾರೆ.
ಅದೇ ಹೇಗ್ಯಾಕೆ? ಇದು ಸುಮ್ನೆ ಅದೃಷ್ಟನಾ ಅಥವಾ ಇದರ ಹಿಂದೆ ಏನಾದ್ರೂ ಸೈನ್ಸ್ ಇದ್ಯಾ?
ಅದು ಅದೊಂದು ಅದ್ಭುತ ಪ್ರಶ್ನೆ. ಯಾಕಂದ್ರೆ ಇವತ್ತಿನ ವಿಜ್ಞಾನ ಇದಕ್ಕೊಂದು ಸ್ಪಷ್ಟ ಉತ್ತರ ಕೊಡ್ತಾ ಇದೆ. ಏನಂದ್ರೆ, ವಯಸ್ಸಾಗುವಿಕೆ ಅನ್ನೋದು ಕೇವಲ ಸಮಯ ಕಳೆದಂತೆ ಆಗುವ ಅನಿವಾರ್ಯ ಪ್ರಕ್ರಿಯೆ ಅಲ್ಲ.
ಹ್ಮ್
ಬದಲಾಗಿ ಅದೊಂದು ಜೈವಿಕ ಪ್ರಕ್ರಿಯೆ. ಅಂದ್ರೆ ನಮ್ಮ ದೇಹದೊಳಗೆ ನಡೆಯುವ ಕೆಲವು ನಿರ್ದಿಷ್ಟ ಬದಲಾವಣೆಗಳ ಫಲ. ನಾವಿವತ್ತು ಚರ್ಚಿಸಲಿರುವ ಮೂಲಗಳು ಹೇಳುವುದೇನೆಂದ್ರೆ, ಆ ಪ್ರಕ್ರಿಯೆಯನ್ನು ನಾವು ಅರ್ಥ ಮಾಡ್ಕೊಂಡ್ರೆ ಅದರ ವೇಗವನ್ನು ಕಡಿಮೆ ಮಾಡಬಹುದು.
ವಾವ್, ಇದು ಕೇಳೋಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ವಯಸ್ಸಾಗುವಿಕೆಯನ್ನು ಒಂದು ಕಾಯಿಲೆ ತರಹ ನೋಡ್ಬೋದಾ? ಅದಕ್ಕೊಂದು ಚಿಕಿತ್ಸೆಯಾಬೋದಾ?
ಆಕ್ಚುಲಿ ಕೆಲವು ವಿಜ್ಞಾನಿಗಳು ಈಗ ಹಾಗೆ ಯೋಚನಿಸ್ತಿದ್ದಾರೆ.
ಹಾಗಿದ್ರೆ ನಮ್ಮ ದೇಹದೊಳಗೆ ನಡೆಯುವ ಆ ಆಟವಾದ್ರೂ ಏನು? ಈ ವಯಸ್ಸಾಗುವ ಪಿಕೆಯ ಪ್ರಕ್ರಿಯೆಯ ಹಿಂದಿನ ವಿಲನ್ಗಳು ಯಾರು ಅಂತ ಶುರು ಮಾಡೋಣ.
ಖಂಡಿತ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ನಮ್ಮ ದೇಹ ಒಂದು ಅದ್ಭುತ ಯಂತ್ರ. ಆದರೆ ಕಾಲ ಕಳೆದಂತೆ ಆ ಯಂತ್ರದ ಮೇಲೆ ನಿರಂತರವಾಗಿ ದಾಳಿಗಳು ನಡೀತಿರ್ತವೆ. ಇದರಲ್ಲಿ ಮೂರು ಮುಖ್ಯ ವಿಲನ್ಗಳು.
ಓಕೆ.
ಮೊದಲನೆಯದು ಆಕ್ಸಿಡೇಟಿವ್ ಸ್ಟ್ರೆಸ್. ಇದನ್ನು ನಮ್ಮ ದೇಹ ತುಕ್ಕು ಹಿಡಿಯೋ ತರಹ ಅಂತ ಅಂದ್ಕೊಳ್ಬೋದು.
ದೇಹ ತುಕ್ಕು ಹಿಡಿಯೋದಾ?
ಹೌದು. ನಾವು ಉಸಿರಾಡುವಾಗ, ಆಹಾರ ಜೀರ್ಣಿಸ್ಕೊಳ್ಳುವಾಗ ಫ್ರೀ ರ್ಯಾಡಿಕಲ್ಸ್ ಅನ್ನೋ ಕಣಗಳು ಉತ್ಪತ್ತಿಯಾಗ್ತವೆ. ಇವು ನಮ್ಮ ಆರೋಗ್ಯಕರ ಜೀವಕೋಶಗಳ ಮೇಲೆ ದಾಳಿ ಮಾಡಿ ಅವುಗಳನ್ನು ಹಾಳು ಮಾಡ್ತವೆ.
ಹಾಗಾದ್ರೆ ನಾವು ಬದುಕೋಕೆ ಮಾಡೋ ಕೆಲ್ಸಗಳಿಂದಲೇ ನಮ್ಮ ದೇಹಕ್ಕೆ ಡ್ಯಾಮೇಜ್ ಆಗ್ತಿದ್ಯಾ?
ನಿಖರವಾಗಿ. ಎರಡನೇ ವಿಲನ್ ಇನ್ಫ್ಲಮೇಷನ್ ಅಥವಾ ಉರಿಯೂತ. ಸಾಮಾನ್ಯವಾಗಿ ನಮಗೆ ಗಾಯವಾದಾಗ ಉರಿಯೂತ ಒಂದು ಒಳ್ಳೆಯದು, ಅದು ರಿಪೇರಿ ಪ್ರಕ್ರಿಯೆ.
ಹ್ಮ್
ಆದರೆ ಆಧುನಿಕ ಜೀವನ ಶೈಲಿಯಿಂದಾಗಿ ನಮ್ಮ ದೇಹದಲ್ಲಿ ಯಾವಾಗಲೂ ಒಂದು ಸಣ್ಣ ಮಟ್ಟದ ಉರಿಯೂತ ಇರುತ್ತೆ. ಸಂಸ್ಕರಿಸಿದ ಆಹಾರ, ಮಾಲಿನ್ಯ, ಒತ್ತಡ. ಹೌದು, ಇವೆಲ್ಲವೂ ಈ ನಿರಂತರ ಉರಿಯೂತಕ್ಕೆ ಕಾರಣ. ಇದು ದೇಹದ ಒಳಗನ ಒಂದು ಸೈಲೆಂಟ್ ಡ್ಯಾಮೇಜ್ ಇದ್ದಾಗೆ.
ಓಕೆ, ಹಾಗಾದ್ರೆ ಮೂರನೇ ವಿಲನ್ ಯಾರು?
ಮೂರನೆಯದು ಜೆನೆಟಿಕ್ ಡ್ಯಾಮೇಜ್. ನಮ್ಮ ಪ್ರತಿಯೊಂದು ಜೀವಕೋಶದಲ್ಲೂ ನಮ್ಮ ಡಿಎನ್ಎ ಇದೆ. ಅದು ನಮ್ಮ ದೇಹದ ಬ್ಲೂ ಪ್ರಿಂಟ್ ಅಲ್ವಾ?
ಹೌದು.
ಈ ಆಕ್ಸಿಡೇಟಿವ್ ಸ್ಟ್ರೆಸ್ ಮತ್ತು ಉರಿಯೂತದಿಂದಾಗಿ ಆ ಬ್ಲೂ ಪ್ರಿಂಟ್ನಲ್ಲೇ ಸಣ್ಣಪುಟ್ಟ ತಪ್ಪುಗಳಾಗಲು ಶುರುವಾಗ್ತವೆ. ಸೊ ಈ ಮೂರು ವಿಲನ್ಗಳು ಒಟ್ಟಿಗೆ ಸೇರಿ ನಮ್ಮ ಜೀವಕೋಶಗಳ ಮಟ್ಟದಲ್ಲಿ ದೊಡ್ಡ ಅವಾಂತರ ಸೃಷ್ಟಿಸ್ತವೆ.
ಜೀವಕೋಶಗಳ ಮಟ್ಟದಲ್ಲಿ ಎಂದೆ? ಈ ಡ್ಯಾಮೇಜ್ ನಮ್ಗೆ ಹೇಗೆ ಅನುಭವಕ್ಕೆ ಬರುತ್ತೆ?
ನಮ್ಮ ಮೂಲಗಳಲ್ಲಿ ಸೆಲ್ಯುಲಾರ್ ಸೆನೆಸೆನ್ಸ್ ಅನ್ನೋ ಪದ ಇದೆ. ಅದು ಕೇಳೋಕೆ ಒಂಥರ ಭಯಾನಕವಾಗಿದೆ.
ಹೌದು, ಆ ಪದ ಸ್ವಲ್ಪ ಗಂಭೀರವಾಗಿದೆ. ಸೆಲ್ಯುಲಾರ್ ಸೆನೆಸೆನ್ಸ್ ಅನ್ನೋದನ್ನ ಹೀಗೆ ಅರ್ಥ ಮಾಡ್ಕೋಬೋದು. ನಮ್ಮ ದೇಹದಲ್ಲಿ ಕೆಲವು ಜೀವಕೋಶಗಳು ಎಷ್ಟು ಡ್ಯಾಮೇಜ್ ಆಗಿರ್ತಾವಂದ್ರೆ ಅವು ಇನ್ನು ವಿಭಜನೆ ಆಗೋದನ್ನ ನಿಲ್ಲಿಸ್ಬಿಡ್ತಾವೆ.
ಓ.
ಅವು ಸಾಯೋದೂ ಇಲ್ಲ, ಕೆಲ್ಸವನ್ನೂ ಮಾಡೋದಿಲ್ಲ. ಅವುಗಳನ್ನು ಝಾಂಬಿ ಸೆಲ್ಸ್ ಅಂತಾನೂ ಕರಿಬೋದು.
Zombie cells?
ಹೌದು.
ವಾವ್, ಇದು ಇದು ಏನೋ ಸೈನ್ಸ್ ಫಿಕ್ಷನ್ ಸಿನಿಮಾ ಕಥೆ ತರ ಇದೆ.
ನಿಜ. ಯಾಕಂದ್ರೆ ಈ ಝೋಂಬಿ ಸೆಲ್ಸ್ಗಳು ಸುಮ್ಮನೆ ಕೂರೋದಿಲ್ಲ. ಅವು ತಮ್ಮ ಅಕ್ಕಪಕ್ಕದ ಆರೋಗ್ಯಕರ ಜೀವಕೋಶಗಳಿಗೂ ತೊಂದರೆ ಕೊಡುವಂತಹ ರಾಸಾಯನಿಕಗಳನ್ನು ಹೊರಹಾಕುತ್ತಿರ್ತವೆ.
ಅಂದ್ರೆ ಅವು ಬೇರೆ ಸೆಲ್ಗಳನ್ನು ಹಾಳ್ ಮಾಡ್ತವಾ?
ಎಕ್ಸಾಕ್ಟ್ಲಿ. ವಯಸ್ಸಾದಂತೆ ನಮ್ಮ ಚರ್ಮದಲ್ಲಿ ಸುಕ್ಕುಗಳು ಬರೋಕೆ, ಕೀಲು ನೋವು ಶುರುವಾಗೋಕೆ ಇವು ಒಂದು ಮುಖ್ಯ ಕಾರಣ.
ಸರಿ, ಈ ಝೋಂಬಿ ಸೆಲ್ಸ್ ಜೊತೆಗೆ ಬೇರೆ ಏನಾಗುತ್ತೆ? ನಲ್ವತ್ತು ದಾಟಿದ ಮೇಲೆ ಸುಸ್ತಾಗೋದು, ಶಕ್ತಿ ಕಡಿಮೆ ಆಗೋದು ಸಾಮಾನ್ಯ ಅಂತಾರಲ್ಲ, ಅದಕ್ಕೂ ಏನಾದ್ರೂ ಕಾರಣ ಇದೆಯಾ?
ಖಂಡಿತ ಇದೆ. ಅದಕ್ಕೆ ಕಾರಣ ಮೈಟೋಕಾಂಡ್ರಿಯಾದ ಕಾರ್ಯಕ್ಷಮತೆ ಕುಂದುವುದು. ಪ್ರತಿಯೊಂದು ಜೀವಕೋಶದಲ್ಲೂ ಸಾವಿರಾರು ಮೈಟೋಕಾಂಡ್ರಿಯಾಗಳಿವೆ. ಇವು ನಮ್ಮ ದೇಹದ ಪವರ್ ಹೌಸ್ಗಳು.
Power house.
ಹೌದು, ನಾವು ತಿಂದ ಆಹಾರವನ್ನು ಶಕ್ತಿಯಾಗಿ ಪರಿವರ್ತಿಸುವುದೇ ಅವುಗಳ ಕೆಲಸ. ವಯಸ್ಸಾದಂತೆ ಈ ಪವರ್ ಹೌಸ್ಗಳು ಹಳೆಯದಾಗ್ತವೆ, ಅವುಗಳ ಸಂಖ್ಯೆಯೂ ಕಡಿಮೆಯಾಗುತ್ತೆ.
ಅದಕ್ಕೆ ನಮ್ಗೆ ಸುಸ್ತಾಗೋದು.
ಅದೇ. ಇದರಿಂದ ಶಕ್ತಿ ಉತ್ಪಾದನೆ ಕಡಿಮೆಯಾಗಿ ಮೆದುಳಿನಂತಹ ಪ್ರಮುಖ ಅಂಗಗಳ ಕೆಲಸ ನಿಧಾನವಾಗುತ್ತದೆ.
ಇದು ಅರ್ಥವಾಯಿತು. ಹಾಗೆಯೇ ಸ್ನಾಯುಗಳ ಶಕ್ತಿ ಕಡಿಮೆಯಾಗುವುದರ ಬಗ್ಗೆಯೂ ಮೂಲಗಳಲ್ಲಿ ಹೇಳಿದ್ದಾರೆ, ಪ್ರೋಟೀನ್ ಹೋಮಿಯೋಸ್ಟೇಸಿಸ್ನಲ್ಲಿ ಅಡಚಣೆ ಅಂತ. ಇದನ್ನ ಸ್ವಲ್ಪ ಸರಳವಾಗಿ ವಿವರಿಸಬಹುದಾ?
ಖಂಡಿತ. ನಮ್ಮ ಸ್ನಾಯುಗಳು ಮತ್ತು ಅಂಗಗಳು ಪ್ರೋಟೀನ್ಗಳಿಂದ ಮಾಡಲ್ಪಟ್ಟಿವೆ ಅಲ್ವಾ?
ಹ್ಮ್.
ಆ ಪ್ರೋಟೀನ್ಗಳನ್ನು ಒಂದು ಗೋಡೆಯ ಇಟ್ಟಿಗೆಗಳು ಅಂತ ಅಂದ್ಕೊಳ್ಳಿ. ನಾವು ಮೊದಲು ಚರ್ಚಿಸಿದ ಇನ್ಫ್ಲಮೇಷನ್ ಅನ್ನೋದು ನಿರಂತರವಾಗಿ ಆಗುವ ಒಂದು ಸಣ್ಣ ಭೂಕಂಪದ ಹಾಗೆ.
ಓಹ್, ಓಕೆ.
ಕಾಲಕ್ರಮೇಣ ಆ ಇಟ್ಟಿಗೆಗಳು ಸಡಿಲವಾಗಿ ಗೋಡೆ ದುರ್ಬಲವಾಗುತ್ತದೆ. ಇದೇ ಕಾರಣಕ್ಕೆ ನಲವತ್ತು ವರ್ಷಗಳ ನಂತರ ಸ್ನಾಯುಗಳ ಗಾತ್ರ ಕಡಿಮೆಯಾಗಿ ಕೊಬ್ಬಿನ ಜೀವಕೋಶಗಳು ಹೆಚ್ಚಾಗಲು ಪ್ರಾರಂಭವಾಗುತ್ತದೆ.
ಓ, ಈಗ ಎಲ್ಲವೂ ಒಂದಕ್ಕೊಂದು ಕನೆಕ್ಟ್ ಆಗ್ತಿದೆ. ಆಕ್ಸಿಡೇಟಿವ್ ಸ್ಟ್ರೆಸ್, ಇನ್ಫ್ಲಮೇಷನ್ ಇವೆಲ್ಲ ಸೇರಿ zombie cells, power house failure ಮತ್ತು ಸ್ನಾಯುಗಳ ದುರ್ಬಲತೆಗೆ ಕಾರಣವಾಗುತ್ತೆ. ಹಾಗಿದ್ರೆ ನಮ್ಮ ದೇಹದ ರಿಪೇರಿ ಸಿಸ್ಟಮ್ ಏನ್ ಮಾಡುತ್ತೆ?
ಅದೇ ಕೊನೆಯ ಪಾಯಿಂಟ್, ಸ್ಟೆಮ್ ಸೆಲ್ಗಳ ಬಳಲಿಕೆ. ನಮ್ಮ ದೇಹದಲ್ಲಿ ಸ್ಟೆಮ್ ಸೆಲ್ಗಳು ರಿಪೇರಿ ತಂಡದ ಹಾಗೆ ಕೆಲಸ ಮಾಡುತ್ತವೆ.
ಸರಿ.
ಹಾನಿಗೊಳಗಾದ ಜೀವಕೋಶಗಳ ಜಾಗದಲ್ಲಿ ಹೊಸ ಜೀವಕೋಶಗಳನ್ನು ಸೃಷ್ಟಿಸುತ್ತವೆ. ಆದರೆ ವಯಸ್ಸಾದಂತೆ ಈ ರಿಪೇರಿ ತಂಡವೇ ಸುಸ್ತಾಗುತ್ತೆ. ಅವರತ್ರ ಹೊಸ ಜೀವಕೋಶಗಳನ್ನು ಸೃಷ್ಟಿಸುವ ಸಾಮರ್ಥ್ಯ ಕಡಿಮೆ ಆಗುತ್ತೆ.
ಅಂದ್ರೆ ಡ್ಯಾಮೇಜ್ ಜಾಸ್ತಿ ಆಗುತ್ತೆ, ರಿಪೇರಿ ಕಡಿಮೆ ಆಗುತ್ತೆ.
ನಿಖರವಾಗಿಯೂ.
ಕಳೆದೊಂದು ಮೂವತ್ನಲ್ವತ್ತು ವರ್ಷಗಳಲ್ಲಿ ನಮ್ಮ ಲೈಫ್ ಸ್ಟೈಲ್ ಪೂರ್ತಿ ಚೇಂಜ್ ಆಗಿದೆ ಅಲ್ವಾ?
ಹೌದು, ಖಂಡಿತವಾಗಿಯೂ.
ನಾವು ತಿನ್ನೋ ಆಹಾರ, ಕುಡಿಯೋ ನೀರು, ನಮ್ಮ ಕೆಲಸದ ಒತ್ತಡ ಇದೆಲ್ಲ ಈ ವಿಲನ್ಗಳಿಗೆ ಇನ್ನೂ ಜಾಸ್ತಿ ಪವರ್ ಕೊಡ್ತಿದ್ಯಾ?
ಎಕ್ಸಾಕ್ಟ್ಲಿ. ನಮ್ಮ ಮೂಲಗಳು ಇದನ್ನೇ ಹೈಲೈಟ್ ಮಾಡೋದು. ಈಗ ನಮ್ಮ ಜೀವನದಲ್ಲಿ ಕೆಲವು ಕೆಟ್ಟ ಅಂಶಗಳು ಹೆಚ್ಚಾಗಿವೆ. ಅಂದ್ರೆ ರಾಸಾಯನಿಕಯುಕ್ತ ಆಹಾರ, ಮಾಲಿನ್ಯ, ಸಂಸ್ಕರಿಸಿದ ಸಕ್ಕರೆ, ಗಂಟೆಗಟ್ಟಲೆ ಸ್ಕ್ರೀನ್ ಮುಂದೆ ಕೂರುವುದು ಮತ್ತು ನಿರಂತರವಾದ ಮಾನಸಿಕ ಒತ್ತಡ.
ಹ್ಮ್.
ಇವೆಲ್ಲವೂ ದೇಹದ ತುಕ್ಕು ಹಿಡಿಯುವ ಪ್ರಕ್ರಿಯೆ ಮತ್ತು ಉರಿಯೂತವನ್ನು ಹೆಚ್ಚಿಸುತ್ತವೆ.
ಅದೇ ಸಮಯದಲ್ಲಿ ನಮ್ಗೆ ಒಳ್ಳೇದ್ ಮಾಡೋ ವಿಷಯಗಳು ಕಡಿಮೆ ಆಗಿವೆ ಅಲ್ವಾ?
ಸರಿಯಾಗಿ ಹೇಳಿದ್ರಿ. ಶುದ್ಧ ಗಾಳಿ, ಶುದ್ಧ ನೀರು, ನೈಸರ್ಗಿಕ ಸೂರ್ಯನ ಬೆಳಕು, ದೈಹಿಕ ಚಟುವಟಿಕೆ.
ಮುಖಾಮುಖಿ ಸಾಮಾಜಿಕ ಸಂಪರ್ಕ ಕೂಡ.
ಹೌದು, ಇವೆಲ್ಲವೂ ಕಡಿಮೆಯಾಗಿದೆ. ಇದು ನಮ್ಮ ದೇಹದ ನೈಸರ್ಗಿಕ ರಕ್ಷಣಾ ವ್ಯವಸ್ಥೆಯನ್ನು ದುರ್ಬಲಗೊಳಿಸುತ್ತಿದೆ. ಹಾಗಾಗಿ ಕೆಲವರಲ್ಲಿ ಮೂವತ್ತು ಮೂವತ್ತೈದು ವರ್ಷಕ್ಕೆ ವಯಸ್ಸಾಗುವಿಕೆಯ ಲಕ್ಷಣಗಳು ಕಾಣಿಸಿಕೊಳ್ಳುತ್ತಿವೆ.
ಹಾಗೌದಾ? ಯಾವ ತರಹದ ಲಕ್ಷಣಗಳು?
ಹೊಟ್ಟೆಯ ಸುತ್ತ ಕೊಬ್ಬು, ಕೀಲು ನೋವು, ನಿದ್ರಾಹೀನತೆ, ಆತಂಕ, ಜ್ಞಾಪಕ ಶಕ್ತಿ ಕಡಿಮೆಯಾಗುವುದು ಇವೆಲ್ಲವೂ ವೇಗವರ್ಧಿತ ವಯಸ್ಸಾಗುವಿಕೆಯ ಚಿಹ್ನೆಗಳು.
ಇಲ್ಲಿಯವರೆಗೂ ನಾವು ಕೇವಲ ಸಮಸ್ಯೆಗಳ ಬಗ್ಗೆ, ವಿಲನ್ಗಳ ಬಗ್ಗೆ ಮಾತಾಡಿದ್ದೇವೆ. ಈಗ ಕಥೆ ಒಂದು ರೋಚಕ ತಿರುವು ಪಡೆದುಕೊಳ್ಳುತ್ತಿದೆ ಅಂತ ಅನ್ಸುತ್ತಿದೆ. ಈ ಎಲ್ಲ ಸಮಸ್ಯೆಗಳನ್ನು ಎದುರಿಸಲು ನಮ್ಮ ದೇಹದೊಳಗೆ ಏನಾದ್ರೂ ಹೀರೋಗಳು ಇದ್ದಾರಾ? ದೀರ್ಘಾಯುಷ್ಯದ ಜೀನ್ಗಳು ಅಂತ ಏನಾದ್ರೂ ಇವ್ಯೇ?
ಅದ್ಭುತ ಪ್ರಶ್ನೆ. ಹೌದು, ಇವೆ. ನಮ್ಮ ದೇಹದ ನಿಜವಾದ ಹೀರೋಗಳು ಇವೆ. ಅವುಗಳನ್ನು ಸೆರ್ಟುಯಿನ್ ಜೀನ್ಗಳು ಅಂತ ಕರೆಯುತ್ತಾರೆ.
ಸರ್ಟ್ಯುಎನ್.
ಹೌದು, ನಮ್ಮ ಮೂಲಗಳ ಪ್ರಕಾರ ಇವು ನಮ್ಮ ದೇಹದ ರಕ್ಷಕ ದೇವತೆಗಳು ಅಥವಾ ತುರ್ತು ದುರಸ್ತಿ ತಂಡ. ನಮ್ಮ ದೇಹದಲ್ಲಿ ಇವು ಏಳು ವಿಧಗಳಲ್ಲಿವೆ. ಡಿಎನ್ಎ ಡ್ಯಾಮೇಜ್ ಆದಾಗ ಅದನ್ನು ರಿಪೇರ್ ಮಾಡುವುದು, ಉರಿಯೂತವನ್ನು ಕಡಿಮೆ ಮಾಡುವುದು, ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸುವುದು.
ವಾವ್!
ಹೀಗೆ ನಮ್ಮನ್ನು ಆರೋಗ್ಯವಾಗಿಡಲು ಬೇಕಾದ ಎಲ್ಲಾ ಪ್ರಮುಖ ಕೆಲಸಗಳನ್ನು ಇವು ಮಾಡುತ್ತವೆ.
ಒಂದು ನಿಮಿಷ, ನಮ್ಮ ದೇಹದಲ್ಲೇ ಇಂಥ ಹೀರೋಗಳಿದ್ರೆ ಹಾಗಾದ್ರೆ ವಯಸ್ಸಾಗೋವಿಕೆ ಯಾಕೆ ನಿಲ್ಲಲ್ಲ? ಈ ಹೀರೋಗಳೆಲ್ಲೋಗಿರ್ತಾರೆ?
ಇದೇ ಸಾಮಾನ್ಯ ಆಸಕ್ತಿದಾಯಕ ಭಾಗ. ಈ ಸರ್ಟುಯಿನ್ ಜೀನ್ಗಳು ಕೆಲಸ ಮಾಡಲು ಅವುಗಳಿಗೆ ಒಂದು ಇಂಧನ ಬೇಕು.
ಇಂಧನ?
ಹೌದು, ಆ ಇಂಧನದ ಹೆಸರು ಎನ್ಎಡಿ ಪ್ಲಸ್. ಇದೊಂದು ರೀತಿಯಲ್ಲಿ ಆ ಹೀರೋಗಳ ಕೈಯಲ್ಲಿರುವ ಟೂಲ್ ಕಿಟ್ ಇದ್ದ ಹಾಗೆ. ಟೂಲ್ಸ್ ಇಲ್ಲದೆ ರಿಪೇರ್ ಮಾಡಲು ಸಾಧ್ಯವಿಲ್ಲವಲ್ಲ, ಹಾಗೆ.
ಸರಿ ಸರಿ.
ದುರದೃಷ್ಟವಶಾತ್ ನಾವು ಇಪ್ಪತ್ತು ವರ್ಷ ದಾಟಿದ ನಂತರ ನಮ್ಮ ದೇಹದಲ್ಲಿ ಈ ಎನ್ಎಡಿ ಪ್ಲಸ್ ಮಟ್ಟವು ಪ್ರತಿ ದಶಕಕ್ಕೂ ಕಡಿಮೆ ಆಗುತ್ತಾ ಹೋಗುತ್ತದೆ. ಸುಮಾರು ಐವತ್ತು ವರ್ಷ ವಯಸ್ಸಾಗುವಷ್ಟರಲ್ಲಿ ನಮ್ಮ ಯೌವನದಲ್ಲಿ ಇದ್ದದ್ದಕ್ಕಿಂತ ಅರ್ಧದಷ್ಟು ಎನ್ಎಡಿ ಪ್ಲಸ್ ಮಾತ್ರ ಉಳಿದಿರುತ್ತದೆ.
ಅರೆರೇ, ಅಂದ್ರೆ ನಮ್ಮ ಹೀರೋಗಳು ಇದಾರೆ, ಆದ್ರೆ ಅವ್ರ ಹತ್ರ ಕೆಲ್ಸ ಮಾಡಲು ಫ್ಯೂಯಲೇ ಖಾಲಿ ಆಗ್ತಿದೆ.
ಹೌದು.
ಇದ್ರಿಂದಾಗಿಯೇ ವಯಸ್ಸಾಗುವ ಪ್ರಕ್ರಿಯೆ ವೇಗಗೊಳ್ಳುತ್ತಾ?
ನಿಖರವಾಗಿ.
ಹಾಗಿದ್ರೆ ಆ ಎನ್ಎಡಿ ಪ್ಲಸ್ ಮಟ್ಟವನ್ನು ಮತ್ತೆ ಹೆಚ್ಚಿಸಲು ಸಾಧ್ಯವೇ? ನಮ್ಮ ಹೀರೋಗಳಿಗೆ ಮತ್ತೆ ಶಕ್ತಿ ತುಂಬಲು ದಾರಿಗಳಿವೆಯಾ?
ಖಂಡಿತ ಸಾಧ್ಯ. ಮತ್ತು ಇದುವೇ ದೀರ್ಘಾಯುಷ್ಯ ವಿಜ್ಞಾನದ ಅತ್ಯಂತ ರೋಚಕ ಸಂಶೋಧನೆ. ನಮ್ಮ ಮೂಲಗಳು ಈ ಸರ್ಟುವಿನ್ಗಳನ್ನು ಮತ್ತೆ ಸಕ್ರಿಯಗೊಳಿಸಲು ಕೆಲವು ವಿಧಾನಗಳನ್ನು ಸೂಚಿಸುತ್ತವೆ.
ಒಂದು, ಕ್ಯಾಲೋರಿ ನಿರ್ಬಂಧ, ಅಂದ್ರೆ ಉಪವಾಸ ಮಾಡುವುದು ಅಥವಾ ಕಡಿಮೆ ಕ್ಯಾಲೋರಿ ಆಹಾರ ಸೇವಿಸುವುದು.
ಉಪವಾಸ ಮಾಡಿದ್ರೆ ಜೀನ್ಗಳು ಆಕ್ಟಿವೇಟ್ ಆಗುತ್ತಾ? ಅದು ಹೇಗೆ? ಸ್ವಲ್ಪ ವಿಚಿತ್ರ ಅಲ್ವಾ ಕೇಳೋಕೆ?
ಅದಕ್ಕೊಂದು ಕಾರಣ ಇದೆ. ನಮ್ಮ ದೇಹಕ್ಕೆ ಆಹಾರ ಸಿಗ್ದಿದ್ದಾಗ ಅದು ಒಂದು ರೀತಿಯ ತುರ್ತು ಪರಿಸ್ಥಿತಿ ಅಂತ ಭಾವಿಸುತ್ತೆ.
ಓಕೆ.
ಆಗ ದೇಹವು ತನ್ನೆಲ್ಲ ಶಕ್ತಿಯನ್ನು ಅನಗತ್ಯ ಕೆಲಸಗಳಿಂದ ಹಿಂಪಡೆದು ಕೇವಲ ಬದುಕುಳಿಯುವಿಕೆ ಮತ್ತು ರಿಪೇರಿ ಕೆಲಸದ ಮೇಲೆ ಕೇಂದ್ರೀಕರಿಸುತ್ತದೆ. ಈ ಸಮಯದಲ್ಲಿ ಸರ್ಟ್ಯೂಯಿನ್ ಜೀನ್ಗಳು ಎಚ್ಚೆತ್ತುಕೊಳ್ಳುತ್ತವೆ.
ಓ, ಹಾಗೆ.
ಇದಲ್ಲದೆ ನಿಯಮಿತ ವ್ಯಾಯಾಮ ಕೂಡ ಇದೇ ರೀತಿ ಕೆಲಸ ಮಾಡುತ್ತದೆ. ಅದು ಕೂಡ ದೇಹಕ್ಕೆ ಒಂದು ಸಣ್ಣ ಆರೋಗ್ಯಕರ ಒತ್ತಡವನ್ನು ನೀಡಿ ಸರ್ಟ್ಯೂಯಿನ್ಗಳನ್ನು ಉತ್ತೇಜಿಸುತ್ತದೆ.
ಸರಿ, ಉಪವಾಸ ಮತ್ತು ವ್ಯಾಯಾಮ ಇದು ಬಿಟ್ಟು ಬೇರೇನಾದ್ರೂ ಇದೆಯಾ ನಮ್ಮ ಆಹಾರದಲ್ಲಿ ಸಿಗುವಂಥ ವಸ್ತುಗಳು?
ಹೌದು, ಕೆಲವು ನೈಸರ್ಗಿಕ ಸಂಯುಕ್ತಗಳು ಕೂಡ ಸಹಾಯ ಮಾಡುತ್ತವೆ. ಉದಾಹರಣೆಗೆ ದ್ರಾಕ್ಷಿಯ ಸಿಪ್ಪೆಯಲ್ಲಿರುವ ರೆಸ್ವೆರಾಟ್ರೋಲ್.
ರೆಸ್ವೇರಟ್ರಾಲ್.
ಹೌದು.
ಅರಿಶಿಣದಲ್ಲಿರುವ ಕರ್ಕ್ಯುಮಿನ್ ಮತ್ತು ಗ್ರೀನ್ ಟೀಯಲ್ಲಿರುವ ಇಸಿಜಿ ಇವೆಲ್ಲವೂ ಸರ್ಟುವಿನ್ ಆಕ್ಟಿವೇಟರ್ಗಳೆಂದು ಪ್ರಸಿದ್ಧವಾಗಿವೆ. ಆದರೆ ಇತ್ತೀಚೆಗೆ ಅತಿ ಹೆಚ್ಚು ಗಮನ ಸೆಳೆಯುತ್ತಿರುವುದು ಎನ್ಎಂಎನ್ ಎಂಬ ಪೂರಕ, ಅಂದ್ರೆ ನಿಕಟಿನಾಮೈಡ್ ಮೋನೋನ್ಯೂಕ್ಲಿಯೋಟೈಡ್.
ಎನ್ಎಂಎನ್.
ಹೌದು.
ಅದು ಹೇಗೆ ಕೆಲಸ ಮಾಡ್ತದೆ?
ಎನ್ಎಂಎನ್ ಅನ್ನು ನಮ್ಮ ದೇಹವು ನೇರವಾಗಿ ಎನ್ಎಡಿ ಪ್ಲಸ್ ಆಗಿ ಪರಿವರ್ತಿಸುತ್ತದೆ.
ಓ, ಡೈರೆಕ್ಟಾಗಿ?
ಹೌದು. ಅಂದ್ರೆ ಇದು ನಮ್ಮ ಸರ್ಟುವಿನ್ ಹೀರೋಗಳಿಗೆ ನೇರವಾಗಿ ಇಂಧನವನ್ನು ಪೂರೈಸುವ ಒಂದು ಮಾರ್ಗ. ಇದು ಸರ್ಟುವಿನ್ಗಳಿಗೆ ತಮ್ಮ ರಿಪೇರಿ ಕೆಲಸವನ್ನು ಮತ್ತೆ ಪೂರ್ಣ ಪ್ರಮಾಣದಲ್ಲಿ ಶುರು ಮಾಡಲು ಬೇಕಾದ ಶಕ್ತಿಯನ್ನು ನೀಡುತ್ತದೆ.
ಇದು ಅದ್ಭುತವಾಗಿದೆ. ಅಂದ್ರೆ ನಮ್ಮ ದೇಹದಲ್ಲೇ ಈ ರಕ್ಷಕ ಜೀನ್ಗಳಿವೆ ಮತ್ತು ಅವರಿಗೆ ಇಂಧನ ಯಾವುದು ಎಂದೂ ನಮಗೆ ತಿಳಿದಿದೆ. ಈ ವಿಜ್ಞಾನವನ್ನು ಯಾರಾದರೂ ಆಚರಣೆಗೆ ತರುತ್ತಿದ್ದಾರೆ. ನಾವು ನೋಡುತ್ತಿರುವ ಮೂಲಗಳಲ್ಲಿ ಇದರ ಬಗ್ಗೆ ಒಂದು ಉದಾಹರಣೆ ಇದೆ, ಯಂಗ್ ಫ್ಯೂಯಲ್ ಅಂತ. ಹೌದು, ಇದು ಈ ವಿಜ್ಞಾನವನ್ನ ಹೇಗೆ ಒಂದು ಉತ್ಪನ್ನವಾಗಿ ರೂಪಿಸಬಹುದು ಎನ್ನುವುದಕ್ಕೆ ಒಂದು ಉತ್ತಮ ಉದಾಹರಣೆ. ಮೂಲಗಳ ಪ್ರಕಾರ ಯಂಗ್ ಫ್ಯೂಯಲ್ ಎಂಬ ಉತ್ಪನ್ನದ ಸೂತ್ರವು ನಾವು ಚರ್ಚಿಸಿದ ಎಲ್ಲಾ ವೈಜ್ಞಾನಿಕ ತತ್ವಗಳನ್ನು ಆಧರಿಸಿದೆ. ಅದರ ಮುಖ್ಯ ಅಂಶವೇ ಎನ್ಎಂಎನ್ ಮತ್ತು ಎನ್ಎಡಿ ಪ್ಲಸ್.
ಅಂದ್ರೆ ನೇರ ಇಂಧನ.
ಹೌದು, ಸರ್ಟುಯಿನ್ಗಳಿಗೆ.
ಅದು ಬಿಟ್ಟು ಬೇರೆ ಏನಿದೆ ಅದರಲ್ಲಿ?
ಎರಡನೆಯದಾಗಿ ಇದರಲ್ಲಿ ಶಕ್ತಿಶಾಲಿ ಆಂಟಿ ಆಕ್ಸಿಡೆಂಟ್ಗಳ ಮಿಶ್ರಣವಿದೆ. ಗ್ಲುಟಾಥಿಯಾನ್, ಕೋಕ್ಯೂಟೆನ್, ರೆಸ್ವೆರಟ್ರೋಲ್ನಂಥ ವಸ್ತುಗಳು.
ನಾವು ಮೊದಲು ಮಾತನಾಡಿದ ಆಕ್ಸಿಡೇಟಿವ್ ಸ್ಟ್ರೆಸ್ ವಿರುದ್ಧ ಹೋರಾಡಲು.
ನಿಖರವಾಗಿ. ಮೂರನೆಯದಾಗಿ ಒಮೆಗಾ ಫ್ಯಾಟಿ ಆಸಿಡ್ಗಳಿವೆ. ಇವು ಜೀವಕೋಶಗಳ ಹೊರಪದರವನ್ನು ಆರೋಗ್ಯವಾಗಿಡಲು ಮತ್ತು ಉರಿಯೂತವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತವೆ. ಕೊನೆಯದಾಗಿ ಅಮೈನೋ ಆಸಿಡ್ಗಳು ಮತ್ತು ಗಿಡಮೂಲಿಕೆಗಳ ಮಿಶ್ರಣವಿದೆ. ಇದು ದೇಹದ ಸ್ನಾಯುಗಳ ಪುನರುತ್ಪಾದನೆ ಮತ್ತು ಒಟ್ಟಾರೆ ಶಕ್ತಿಯನ್ನು ಹೆಚ್ಚಿಸಲು ನೆರವಾಗುತ್ತದೆ.
ಹಾಗಾದ್ರೆ ಎನ್ಎಂಎನ್ ಅಂತ ಒಂದು ಸಪ್ಲಿಮೆಂಟ್ ತಗೊಂಡ್ರೆ ಸಾಕಾ? ವ್ಯಾಯಾಮ, ಡಯಟ್ ಎಲ್ಲ ಬಿಟ್ಬಿಡ್ಬೋದಾ?
ಖಂಡಿತ ಇಲ್ಲ. ಇದೊಂದು ಬಹಳ ಮುಖ್ಯವಾದ ಪ್ರಶ್ನೆ. ಈ ಪೂರಕಗಳು ಒಂದು ಬೆಂಬಲ ವ್ಯವಸ್ಥೆ ಇದ್ದಂತೆ, ಪರ್ಯಾಯವಲ್ಲ.
ಆರೋಗ್ಯಕರ ಜೀವನ ಶೈಲಿ ಅಂದ್ರೆ ಉತ್ತಮ ಆಹಾರ, ವ್ಯಾಯಾಮ ಮತ್ತು ನಿದ್ರೆ ಯಾವಾಗಲೂ ಅಡಿಪಾಯ.
ಹ್ಮ್.
ಆದರೆ ಆಧುನಿಕ ಜೀವನದಲ್ಲಿ ನಮಗೆ ಸಿಗದಂತಹ ಅಥವಾ ವಯಸ್ಸಾದಂತೆ ನಮ್ಮ ದೇಹದಲ್ಲಿ ಕಡಿಮೆಯಾಗುವಂತಹ ನಿರ್ದಿಷ್ಟ ಪೋಷಕಾಂಶಗಳನ್ನು ಈ ಪೂರಕಗಳು ಒದಗಿಸುತ್ತವೆ.
ಇದರ ಸುರಕ್ಷತೆ ಬಗ್ಗೆ ಏನಾದ್ರೂ ಅಧ್ಯಯನ ಆಗಿದೆಯಾ?
ಹೌದು. ನಮ್ಮ ಮೂಲಗಳಲ್ಲಿ ಉಲ್ಲೇಖಿಸಿರುವಂತೆ ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಕಟವಾದ ಮಾನವ ಅಧ್ಯಯನಗಳು ಎನ್ಎಂಎನ್ ದೀರ್ಘಾವಧಿ ಬಳಕೆಗೆ ಸುರಕ್ಷಿತವಾಗಿದೆ ಎಂದು ದೃಢಪಡಿಸಿವೆ.
ಹಾಗಾದ್ರೆ ಈ ಇಡೀ ಚರ್ಚೆಯಿಂದ ನನಗೆ ಅರ್ಥವಾಗಿದ್ದೇನೆಂದರೆ, ವಯಸ್ಸಾಗುವಿಕೆ ಅನ್ನೋದು ಒಂದು ದಿನ ನಾವು ಇದ್ದಕ್ಕಿದ್ದಂತೆ ಮುದುಕರಾಗುವ ಪ್ರಕ್ರಿಯೆಯಲ್ಲ. ಅದು ನಮ್ಮ ಜೀವಕೋಶಗಳ ಮಟ್ಟದಲ್ಲಿ ನಿರಂತರವಾಗಿ ನಡೆಯುವ ಒಂದು ಯುದ್ಧ.
ಹೌದು.
ಒಂದು ಕಡೆ ಡ್ಯಾಮೇಜ್ ಮಾಡೋ ವಿಲನ್ಗಳು, ಇನ್ನೊಂದು ಕಡೆ ನಮ್ಮನ್ನು ರಕ್ಷಿಸುವ ಹೀರೋಗಳು.
ನಿಖರವಾಗಿ. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಆಕ್ಸಿಡೇಟಿವ್ ಸ್ಟ್ರೆಸ್ ಮತ್ತು ಇನ್ಫ್ಲಮೇಷನ್ ನಮ್ಮ ದೇಹವನ್ನು ನಿಧಾನವಾಗಿ ಹಾಳುಮಾಡ್ತವೆ. ಆದರೆ ನಮ್ಮ ದೇಹದಲ್ಲೇ ಸರ್ಟುವಿನ್ ಎಂಬ ದೀರ್ಘಾಯುಷ್ಯದ ಜೀನ್ಗಳಿವೆ. ವಯಸ್ಸಾಗದಂತೆ ಅವುಗಳ ಇಂಧನವಾದ ಎನ್ಎಡಿ ಪ್ಲಸ್ ಕಡಿಮೆಯಾಗುತ್ತದೆ.
ಆದರೆ ನಾವು ಆ ಇಂಧನವನ್ನು ಮತ್ತೆ ತುಂಬಬಹುದು.
ಹೌದು, ನಮ್ಮ ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡಿಕೊಳ್ಳುವ ಮೂಲಕ ಮತ್ತು ಎನ್ಎಂಎನ್ನಂತಹ ಪೂರಕಗಳ ಮೂಲಕ ನಾವು ನಮ್ಮ ದೇಹದ ನೈಸರ್ಗಿಕ ರಿಪೇರಿ ವ್ಯವಸ್ಥೆಯನ್ನು ಮತ್ತೆ ಬಲಪಡಿಸಬಹುದು.
ಈ ಜ್ಞಾನ ನಿಜವಾಗಿಯೂ ಶಕ್ತಿ ನೀಡುತ್ತದೆ. ಹಾಗಾದ್ರೆ ಕೊನೆಯದಾಗಿ ನಮ್ಮ ಕೇಳುಗರಿಗೆ ಒಂದು ಒಂದು ಕುತೂಹಲಕಾರಿ ಪ್ರಶ್ನೆ. ವಯಸ್ಸಾಗುವಿಕೆಯನ್ನು ಕೇವಲ ಅನಿವಾರ್ಯವೆಂದು ಒಪ್ಪಿಕೊಳ್ಳುವ ಬದಲು ಅದನ್ನು ನಿರ್ವಹಿಸಬಹುದಾದ ಮತ್ತು ಚಿಕಿತ್ಸೆ ನೀಡಬಹುದಾದ ಒಂದು ಸ್ಥಿತಿ ಎಂದು ನಾವು ಪರಿಗಣಿಸಲು ಪ್ರಾರಂಭಿಸಿದರೆ ಆಗ ಏನಾಗಬಹುದು?
ಹ್ಮ್
ನಾವು ಕೇವಲ ನಮ್ಮ ಜೀವಿತಾವಧಿಯನ್ನು, ಅಂದ್ರೆ ಲೈಫ್ ಸ್ಪ್ಯಾನ್ ಅನ್ನು ಹೆಚ್ಚಿಸುವುದರ ಬಗ್ಗೆ ಯೋಚಿಸದೆ, ನಮ್ಮ ಆರೋಗ್ಯಕರ ಜೀವಿತಾವಧಿಯನ್ನು, ಅಂದ್ರೆ ಹೆಲ್ತ್ ಸ್ಪ್ಯಾನ್, ಅದನ್ನು ಹೇಗೆ ವಿಸ್ತರಿಸಬಹುದು?
ಹೌದು, ನಾವು ಸಕ್ರಿಯವಾಗಿ, ಆರೋಗ್ಯವಾಗಿ ಮತ್ತು ಸಂತೋಷವಾಗಿ ಬದುಕುವ ವರ್ಷಗಳು.
ಅದೇ, ಇದು ನಮ್ಮ ಸಮಾಜ, ನಮ್ಮ ಕುಟುಂಬಗಳು ಮತ್ತು ನಮ್ಮ ಜೀವನದ ಉದ್ದೇಶದ ಬಗ್ಗೆ ನಾವು ಯೋಚಿಸುವ ರೀತಿಯನ್ನೇ ಹೇಗೆ ಬದಲಾಯಿಸಬಹುದು? ಇದ್ರ ಬಗ್ಗೆ ಯೋಚಿಸಿ.